ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರ. ಸೊ ಇವತ್ತು ಏನಪ್ಪ ವಿಶೇಷ ಅಂತ ಹೇಳಿ ಅಂದ್ರೆ ಒಂದೇನೋ ಅಡ್ಗೆ ಒಂದು ಹೇಳ್ಕೊಡ್ತಾರಂತೆ. ಸೊ ಬನ್ನಿ ನೋಡಮ್ ಏನೇ ಮಾಡ್ತಾರೆ ಏನ್ ಕತೆ ಅಂತ. ಸೊ ಕ್ಯೂರಿಯಾಸಿಟಿ ಅಂತ ಕಾಯ್ತಿದ್ದೀನಿ, ಆಯ್ತು ಏನ್ ಹೇಳ್ಕೊಡ್ತಾರಂತ. ಸೊ ನೋಡಮ್ ಬರ್ರಿ ಏನೇ ಮಾಡ್ತಾರಂತ. ಬನ್ನಿ ಗೈಸ್, ಯಾವ ರೆಸಿಪಿ ಮಾಡ್ತಿದ್ರಿ ಹೇಳಿ?
ಇದು ಮಸಾಲಾ ಬ್ರೆಡ್ ಟೋಸ್ಟ್ ಅಂತ. Masala bread toast
Masala bread toast.
toast
So ಬನ್ನಿ ಗೈಸ್ ನೋಡ್ಕೊಳ್ಳಿ.
ಇದಕ್ ಮಾಡೋಕೆ ಏನೇನ್ ತರಕಾರಿ ಬೇಕೋ ಬನ್ನಿ ಗೈಸ್ ನೋಡೋಣ.
ಹಾ
ಒಂದ್ ದೊಡ್ಡದು ಈರುಳ್ಳಿ ಕಟ್ ಮಾಡ್ಕೊಂಡಿದೀನಿ.
ಹಾ
ಒಂದ್ ದೊಡ್ಡದ್ರಲ್ಲಿ ಅರ್ಧ ಕ್ಯಾಪ್ಸಿಕಮ್ ಕಟ್ ಮಾಡಿದೀನಿ.
ಹಾ
ಮತ್ತೆ ಒಂದೇ ಒಂದು ಮೆಣಸಿನ್ಕಾಯಿ, ಮತ್ತೆ <laughs> ಒಂದ್ ಕ್ಯಾರೆಟ್ ಹಿಂಗ್ ಸಣ್ಣಗ್ ತುರ್ಕೋಬೇಕು.
ಹಾ ನೋಡಿ ಗೈಸ್, ಒಂದೇ ಒಂದಿದೆ. ಹಾ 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 ಹಾ
ಸ್ವಲ್ಪ ಕರ್ಬೇವು, ಮತ್ ಸ್ವಲ್ಪ ಕೊತ್ತಂಬರಿ, ಮತ್ತೆ ಒಂದ್ ಟೊಮೊಟೊ. ಮತ್ತೆ ನಿಮ್ಗೆ ಏನ ತರಕಾರಿ ಬೇಕಂದ್ರೆ ಆಡ್ ಮಾಡ್ಕೋಬೋದು.
ಹ್ಮ್
ಹೂ, ಎಲೆಕೋಸು, ಕೋಸು ಈ ತರ ಎಲ್ಲ ಆಡ್ ಮಾಡ್ಕೋಬೋದು.
ಹಾ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ ಗೈಸ್.
ಹ್ಮ್ ಬನ್ನಿ ಮಾಡೋಣ.
ಎಲ್ಲ ನಂದೊಂದು ರೂಢಿ ಇದೆ ಯಾವಾಗ್ಲೂ, ಎಲ್ಲ ಆ್ಯಡ್ ಮಾಡ್ಕೊಂಡು ಒಟ್ನಲ್ಲಿ ಅಡ್ಗೆ ಮಾಡೋದು, ಹಂಗೆ ಮಾಡಿ ಗೈಸ್.
ಹ್ಮ್ ಸ್ವಲ್ಪ ಗ್ಯಾಸ್ ಅಂಟ್ಕೊಂಡು ಪ್ಯಾನ್ ಇಟ್ಕೋಬೇಕು.
ಹೌದಾ? ಪಾಪ ಗೊತ್ತಿಲ್ಲ ಅವರಿಗೆ, ಕ್ಲೀನಾಗಿ ಹೇಳ್ಕೊಡ್ಬೇಕು ನೀನು. ಹಾಕು, ಎಷ್ಟಿದೆ ಆಯಿಲ್ ಹಾಕ್ಬೇಕು? ಎಷ್ಟಾದ್ರೂ ಹಾಕೋದ?
ಆಯಿಲ್ ಸ್ವಲ್ಪ ಕಡಿಮೆನೆ ಹಾಕೊಳ್ಳಿ ಗೈಸ್.
ಹಾ, ಕಡಿಮೆ ಹಾಕೊಳ್ಳಿ ಗೈಸ್, ಹೇಳ್ತವ್ರು.
ಹ್ಮ್
ಹ್ಮ್, ಆ ಥರ ಹಾಕೋಬೇಕು ನೋಡಿ.
ಸಾಸಿವೆ
ಹ್ಮ್, ಸ್ಪೂನ್ ಇಲ್ಲ ಏನೂ ಇಲ್ಲ ಅದರಲ್ಲಿ, ಹಂಗ ಹಾಕೊಂಡ್ಬಿಡುದು.
ಸ್ಪೂನಲ್ಲಿ ತೋರಿಸ್ಬೇಕಾ?
ಏನ್ ಬೇಡ.
ಒಂದ್ ಅರ್ಧ ಸ್ಪೂನ್ ಜೀರಿಗೆ,
ಹಾ,
ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಜೀರಿಗೆ ಹಾಕೊಳ್ಳಿ ಗೈಸ್, ಗೊತ್ತಾಗಲ್ಲ ಅಂದ್ರೆ.
ಎರಡು ಜೀರಿಗೆನಾ?
ಸಾಸಿವೆ ಜೀರಿಗೆ,
ಹಾ, ಹಂಗ ಹೇಳು, ಎರಡು ಜೀರಿಗೆ ಅಂದ್ರ ಅಂದ್ರು ನೋಡಿ ಗೈಸ್.
ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಹಾಕೊಳ್ಳಿ ಗೈಸ್.
ಹಾ, ಆಮೇಲೆ ಏನ್ ಹಾಕ್ಬೇಕು?
ಈ ಮೆಣಸಿನ್ಕಾಯಿ ಸ್ವಲ್ಪ ಹಿಂಗ್ ಹಾಕ್ಬಿಟ್ಟು ಹುರ್ಕೊಳ್ಳಿ ಗೈಸ್.
ಹಾ, ಚಟಪಟ ಚಟಪಟ.
ಅದಾದ್ಮೇಲೆ ಈರುಳ್ಳಿ ಹಾಕೊಳ್ಳಿ.
ಹಾ ಹಾ, ಏನ್ ಕಲರ್ ಬರ್ತೈತೆ?
ನಾವ್ ಮಾಡಿದ್ರೆ ಹಂಗೆ ಕಲರ್ ಬರ್ತದೆ
ಹ್ಮ್, ಅಲ್ಲ, ಅದು ಈರುಳ್ಳಿ ಕಲರ್ ಹೇಳಿದ್ ನಾನು. ಏನ್ ನೀ ಮಾಡಿದೇನು ಅಲ್ಲೇನು ಕಲರ್ ಮೇಲೆ ಡಿಸೈಡ್ ಆಗುತ್ತೆ ಚೆನ್ನಾಗಿರುತ್ತೆ ಅಂತ. ತಿಂದ ಮೇಲೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಅಂತ.
ನೋಡಿ ಗೈಸ್.
ಇದೇ ಸೊ ಅಲ್ಲ, ಈ ಪಲ್ಯಕ್ಕೆ ಒಗ್ಗರಣೆ ಹಾಕ್ದಂಗ ಹಾಕ್ತಿದ್ದೆ ಇದಕ್ಕೆ.
ಏನಿದೆ ಬ್ರೆಡ್ ಟೋಸ್ಟ್ ಮಾಡಕ್ಕೆ ಹಿಂಗೆ ಮಾಡ್ಬೇಕು.
ಹೌದಾ?
ಹ್ಮ್
ಅಲ್ಲ, ಬ್ರೆಡ್ ಅಂತ ಹೇಳ್ತೆ, ಇಲ್ಲೇರೆ ಪಲ್ಯ ಮಾಡ್ದಂಗ ಮಾಡ್ತಿದ್ದೆ. ಹಾ
ಕೊನೆಯಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ಕರ್ಬೇವು ಹಾಕ್ತಿದ್ದೀನಿ ಗೈಸ್.
ಹ್ಮ್
ಕರ್ಬೇವು ಸುಮ್ಮನೆ ಇದು ಮಾಡ್ಕೊಬೇಕಷ್ಟೆ.
ಸಾಕಿದಿಷ್ಟೇ.
ಹಾ
ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ತಾ ಇದೀನಿ.
ಹಾಕಿ ಹಾಕಿ.
ಜಾಸ್ತಿ ಏನು
ಏನು
ಹುರ್ಕೊಳ್ಳೋದೇನ್ ಬೇಕಾಗಲ್ಲ, ಸ್ವಲ್ಪ ಸ್ವಲ್ಪ.
ಹುರ್ಕೊಳ್ಳೋದ?
ಹಾ, ಮತ್ತೆ ಇದು ಉರಿಯುತ್ತಲ್ಲ.
ಜಾಸ್ತಿ ಏನು ಬಯಸೋದ್ ಬೇಡ, ಬಯಸೋದದು ಹುರ್ಕೊಳ್ಳೋದಲ್ಲ.
ಹ್ಮ್
ಸೊ ಜಾಸ್ತಿ ಬ- ಬಯಸ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ ಗೈಸ್, ಲೈಟಾಗಿ ಬಯಸ್ಕೊಳ್ಳಿ.
ಹ್ಮ್
ಬೆಂದಾದ್ಮೇಲೆ ನೆಕ್ಸ್ಟ್ ಏನ್ ಹಾಕೋದು? ಲೈಟಾಗಿ ಬೆಂದಾದ್ಮೇಲೆ
ಹಿಂಗೊಂದ್ ಸ್ವಲ್ಪ ತಿರ್ವಾಡ್ಕೊಂಡು ಕ್ಯಾರೆಟ್ ಹಾಕ್ತೀನಿ.
ಹ್ಮ್ ಯಾಕಂದ್ರೆ ಏನ್ ಕಲರ್ ಕಾಣಿಸ್ತೈತೆ?
Colour colour
ಹ್ಮ್
tomato ಹಾಕ್ತೀನಿ.
ಹಾಕು. ಏನಾಯ್ತು? ಎಲ್ಲ ಒಂದೇ ಸಲ ಹಾಕಿದ್ರೆ ಆಗಲ್ವಾ?
ಅದೊಂದ್ ಸ್ವಲ್ಪ ಸ್ವಲ್ಪ ಫ್ರೈ ಆಗ್ಬೇಕಲ್ಲ.
ಹಾ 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 ಫ್ರೈ ಆದ್ಮೇಲೆ ಹಾಕ್ಬೇಕಾ?
ಹ್ಮ್
ನ- ನಮ್ದು ಹಂಗಲ್ಲ ಗೈಸ್, ಎಲ್ಲ ಒಂದೇ ಸಲ ಹಾಕ್ಬಿಡುದು ಅಷ್ಟೇ.
ಹ್ಮ್
ನಾವು ಬ್ಯಾಚುಲರ್ ಆಗಿದ್ದಕ್ಕಾರ ಹಂಗೆ ಮಾಡ್ತೀವಿ, ಎಲ್ಲ ಒಂದೇ ಸಲ ಹಾಕ್ಯಾನ ತಿರುವಾಡ್ಕ್ಯಾನ ರೈಸ್ ಹಾಕ್ಯಾನ ಕೂತ್ಬಿಡುದು. ಹಾ, ಇದು ಪಲಾವ್ ಮಾಡುವಾಗ
ಇದಕ್ಕೆ ಎಲೆಕೋಸು ಹಾಕೊಂಡ್ಬಂದ್ರೆ ಚೆನ್ನಾಗಿರುತ್ತೆ.
ಎಲೆಕೋಸು, ಎಲೆಕೋಸು ಅಂದ್ರೆ ಗೊತ್ತಿಲ್ಲ ನನಗೆ.
ಹ್ಮ್ ಕರ್ನಾಟಕದಲ್ಲಿ ಇದ್ದೇ ವೇಸ್ಟ್ ನೀವು.
ಎಲೆಕೋಸು ಅದು ನಮ್ ಕಡೆ ಏನು ಯೂಸ್ ಮಾಡಲ್ಲ ಎಲೆಕೋಸು. ಟೇಸ್ಟಿ ತಕ್ಕಂತೆ ಉಪ್ಪು ಹಾಕೊಳ್ಳಿ.
ಒಂದ್ ಅರ್ಧ ಸ್ಪೂನ್ ಹಾಕ್ತಿದ್ದೀನಿ ಗೈಸ್. ಮತ್ತೆ ಬೇಕಾದ್ರೆ ಟೇಸ್ಟ್ ನೋಡ್ಕೊಂಡು ಹಾಕೋಬಹುದು.
ಹಾ, ಮತ್ತೆ ಹಾಕೊಳ್ಳಿ.
ಒಂದ್ ಕಾಲ್ ಚಮಚ ಅರಿಶಿನ ಹಾಕ್ತಾ ಇದೀನಿ.
ಕಾಲ್ ಚಮಚನ?
ಕಾಲ್ ಚಮಚ ಕಾಲ್ ಚಮಚ ಅರಿಶಿನ,
ಕಾಲ್ ಚಮಚ, ಅರ್ಧ ಚಮಚ, ಮುಕ್ಕಾಲ್ ಚಮಚ. ನೆಕ್ಸ್ಟ್
ಅರಿಶಿನ ಪುಡಿ ಒಂದು ಅರ್ಧ ಚಮಚ.
ಯಾವ ಪುಡಿ ಇದು?
ಅಯ್ಯೋ, ಖಾರದ ಪುಡಿ
ನೋಡಿ ಗೈಸ್, ಅದು ಖಾರ ಪುಡಿಗೆ ಅರ್ಶಿನ ಪುಡಿ ಅಂತವ್ರೆ ಇವ್ರು ಅಡಿಗೆ ಮಾಡೋರು ಮತ್ತೆ.
ಗೈಸ್, ಖಾರದ ಪುಡಿ ಅರ್ಧ.
ಹ್ಮ್ ಅವ್ರೇನ ನಿನ್ ನೀನ್ ನೋಡ್ಕೊಂಡಿ ಅಂದ್ರೆ ಅವ್ರು ಅಡಿಗೆ ಮಾಡಿದ್ರೆ ಅಷ್ಟೇ ಕತೆ. ಹಾ, ಫಸ್ಟ್ ಟೈಮ್ ಯಾರೇ ಮಾಡ್ತಾ ಇರ್ತಾರೆ ಕಲಿಯೋರು.
ಗೈಸ್, ಇವಾಗ ಇದಕ್ಕೆ ಏನೇನ್ ಹಾಕಿನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಮೂರು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂತ ಇದೀನಿ.
ಈ ತರ ಈ ತರ ಮಿಸ್ಟೇಕ್. ಹಾ ಹಾ ಈ ಫಸ್ಟ್ ಟೈಮ್ ಗೈಸ್ ಇದು ಹೆಂಗಾಗುತ್ತಂತ ಗೊತ್ತಿಲ್ಲ.
ಫಸ್ಟ್ ಟೈಮ್ ಮಾಡ್ತಿರೋದು ಗೈಸ್ ನಾನು.
ಹಾ, ಬಟ್ ಟ್ರೈ ಮಾಡೋದು ನಾನೇ.
ಟ್ರೈ ಮಾಡ್ಬಿಟ್ಟು ಇವ್ರ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾರೆ.
ಹಾ, ಹೇಳ್ತೀನಿ ಗೈಸ್.
ಅಷ್ಟೇ ಗೈಸ್, ಇದು ಮುಗೀತು ಇದ್ರ ಕತೆ.
ಕತೆ ಅದಕ್ಕೆ. ಇವಾಗ ಏನಿದು?
ಇದು ಕೊತ್ತಂಬರಿ ಗಾಯ್ಸ್.
ಕರಿಬೇವು, ಕೊತ್ತ ಹ್ಮ್
ಇವ್ರು ನೋಡಿ ಗಾಯ್ಸ್, ಕರ್ಬೇವಂತೆ.
ಕೊತ್ತಂಬರಿ ಕೊತ್ತಂಬರಿ ಹಾಕ್ತಾರೆ ಇವಾಗ. ನಮ್ಮ ಅಡಿಗೆ ವಿಡಿಯೋ ನೋಡ್ಕೊಂಡು ಯಾರು ಅಡಿಗೆ ಮಾಡಿದ್ರೆ ಅಷ್ಟೇ ಕತೆ.
ಅಷ್ಟೇ ಗೈಸ್, ಇದಕ್ಕೆ ಆಫ್ ಮಾಡೋಣ, ಇಷ್ಟಕ್ಕೆ ಸಾಕಿದು.
ಹ್ಮ್ ಹಾ ಎಲ್ಲಿಕ್ಕು
ಇದು ಸೈಡಲ್ಲಿ ಇಡೋಣ, ಆಯ್ತು ಮುಗೀತಿದು.
ನೆಕ್ಸ್ಟ್ ಕಾದಿದ್ಯಾ? ಕಾದಿದೆಯಲ್ಲ?
ಸಾಕ
ಹ್ಮ್ ಸಾಕು.
ಗೈಸ್. ಇದಕ್ಕೆ ಬೆಣ್ಣೆ ಬೆಣ್ಣೆ ಹಾಕೊಂಡು ಇದು ಮಾಡ್ಕೋಬೋದು ಬೇಕಾರೆ, ತುಪ್ಪನೂ ಹಾಕೋಬೋದು.
ತುಪ್ಪ
ತುಪ್ಪ ಇಲ್ಲ ಬೆಣ್ಣೆ ಎರಡು ಹಾಕೊಂಡು ರೋಸ್ಟ್ ಮಾಡ್ಕೋಬೇಕು ಇದಕ್ಕೆ ಬ್ರೆಡ್.
ತುಪ್ಪ ಬೆಣ್ಣೆ ಹಾಕು. ಮತ್ತೆ ನೀನ್ ಯಾಕೆ ಹಾಕ್ತಾ ಇಲ್ಲ?
ನಾನು ತುಪ್ಪ ತಿನ್ನಲ್ಲ, ಬೆಣ್ಣೆ ತಿನ್ನಲ್ಲ.
ನಾನು ತಿನ್ನಲ್ಲ ಗೈಸ್, ಕರೆಕ್ಟ್.
ನಾವು ಬೆಣ್ಣೆ ತುಪ್ಪ ಎಲ್ಲ ತಿನ್ನಲ್ಲ ಗೈಸ್, ಅದಕ್ಕೆ ಡ್ರೈ ರೋಸ್ಟ್ ಮಾಡ್ತಾ ಇದೀನಿ
ತಿನ್ಬೇಕದು, ಒಳ್ಳೇದು, ಹೆಲ್ತಿಗೆ ಒಳ್ಳೇದು ಗೊತ್ತದು.
ಗೈಸ್. ಇವರೇ ತಿನ್ನಲ್ಲ, ಇವರು ತಿನ್ನಲ್ಲ ಗೈಸ್, ನಮ್ಗೆ ಹೇಳ್ತಾರೆ.
ಹ್ಮ್ ನಾನು ತಿನ್ನಲ್ಲ. ಹೌದು, ಇನ್ನು ಟೇಸ್ಟ್ ಬರ್ಬೇಕು. ತಿನ್ನೋರು ಬೆಣ್ಣೆ ತುಪ್ಪ ತಿನ್ನೋರು ಆ ಬೇಕಾದ್ರೆ ಬೆಣ್ಣೆ ತುಪ್ಪ ಹಾಕೊಳ್ಳಿ.
ಹ್ಮ್ ಈ ತರ ಆಗ್ಬೇಕು ಗೈಸ್,
ಎಲ್ಲ ಕಡೆ ಆಗಿಲ್ಲ ಅದು, ಒಂದೇ ಸ ಸಾಕ.
ಸಾಕು ಅಷ್ಟಾಗಿ. ನೋಡಿ ಗೈಸ್, ಹಿಂಗಾಗಿದಾವೆ, ಸಾಕಿದು ತಕೊಳ್ಳೋಣ.
ಈ ತರ ಹಾಕೋಬೇಕದು.
ಹ್ಮ್
ಅವಾಗ್ಲೇ ಮಾಡಿ ಇಟ್ಟಿರೋ ರೆಡಿ ಇಡೋದು. ಒಂದು ಬ್ರೆಡ್ನ ಮೇಲೆ ಹಾಕಿ, ಒಂದು ಬ್ರೆಡ್ ಕೆಳಗಡೆ, ಒಂದು ಬ್ರೆಡ್ ಮೇಲ್ಗಡೆ.
ಹ್ಮ್ ಒಂದ್ ಬ್ರೆಡ್ ಕೆಳಗಡೆ ಒಂದ್ ಬ್ರೆಡ್ ಮೇಲೆ, ಹಾಗೆ ಸಿಂಗಲ್ ಸಿಂಗಲ್ ತಿನ್ನೋದ್ ಗೈಸ್.
ಹಾ
ಹಂಗೂ ತಿನ್ಬೋದು ಮತ್ತೆ ಹಿಂಗೂ ತಿನ್ಬೋದು. ಬನ್ನಿ ಇವ್ರು ಕೊಡೋಣ, ಟೇಸ್ಟ್ ಹೆಂಗ್ ಮಾಡ್ತಾರೆ ನೋಡೋಣ. ಇದ್ರ ಜೊತೆ ಮಯೋನೀಸು ಇಲ್ಲ ಕೆಚಪ್ ಅವೆರಡು ಇದ್ರು ಇದ್ರ ಜೊತೆಲಿ ಆಡ್ ಮಾಡ್ಕೊಂಡು ತಿನ್ಬೋದು, ಇನ್ನ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ.
ಹಾ ಹಾ ಚೆನ್ನಾಗಿರುತ್ತೆ. ಹ್ಮ್ ಚೆನ್ನಾಗಿದೆ. ಆ ಇದು ತಿನ್ನಂಗೆ ಎಲ್ಲ ಆಗ್ತದೆ ನನಗೆ. ಖಾರ ಬನ್ ಸಿಗುತ್ತಲ್ಲ, ಅದೇ ಟೇಸ್ಟ್ ಬರ್ತದೆ.
ಖಾರ ಬನ್ನದು ಬ್ರೆಡ್ ಟೋಸ್ಟ್ ತಿನ್ನಂಗೆ ಆಗ್ತಿದೆ ಅಂತ.
ಹಾ ಏ ಖಾರ ಬನ್ನೇ ನಾನು ಕೇಳಿಸ್ಕೊಳ್ಳೋದು ಆಲ್ಮೋಸ್ಟ್. ಹ್ಮ್ ಸೊ ಚೆನ್ನಾಗಿದೆ ಗೈಸ್. ಈ ಆ್ಯಕ್ಚುಲಿ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಯಾವುದೋ ಒಂದು ಪಲ್ಯನ ಬ್ರೆಡಲ್ಲಿ ಹಾಕೊಂಡು ತಿನ್ನಂಗೆ ಆಗ್ತೈತೆ ನನಗೆ. ನಿಜ, ನನಗಂತೂ ಹಂಗೆ ಅನ್ನಿಸ್ತೈತಿ ಫೀಲು. ಚೆನ್ನಾಗಿದೆ ಗೈಸ್, ನೀವು ಮಾಡ್ಕೊಂಡು ತಿನ್ನಿ, ಮಸ್ತಾಗಿರುತ್ತೆ. ಒಂದು ಐದು ನಿಮಿಷ ಆಗ್ಬಿಡುತ್ತೆ. ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ, ಬಾಯ್ ಗೈಸ್.